ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಆಶಾ ಕಾರ್ಯಕರ್ತೆಯರು ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದರು. 10,000 ಗೌರವಧನ ನೀಡಬೇಕು, ಆಶಾ ಸುಗಮಕಾರರನ್ನು ಸೂಕ್ತ ವೇತನದೊಂದಿಗೆ ಮುಂದುವರಿಸಿ, ನಗರ ಆಶಾಗಳಿಗೆ 2,000 ಗೌರವಧನ ಹೆಚ್ಚಳ ಮಾಡಿ, ಹೀಗೆ ಹಲವು ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ವಿಜಯಪುರ ನಗರದಲ್ಲಿ ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದು, ಧರಣಿ ಸ್ಥಳಕ್ಕೆ ಮಾಜಿ ಸಚಿವ ಬೆಳ್ಳುಬ್ಬಿ ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ಇಂದು ಆಶಾ ಕಾರ್ಯಕರ್ತೆಯರಿಗೆ ಕೊಡುವ ಸಂಬಳ ಯಾವುದಕ್ಕೂ ಸಾಕಾಗಲ್ಲ. ಗ್ಯಾರಂಟಿ ಯೋಜನೆ ಎಲ್ಲರಿಗೂ ಕೊಡುತ್ತಾರೆ. ಆದರೆ ಇಂದು ಎಲ್ಲ ತರಹದ ಕೆಲಸ ಮಾಡುವ ಆಶಾಗಳಿಗೆ ಮಾತ್ರ ಸರಿಯಾಗಿ ಸಂಬಳ ಬರುತ್ತಿಲ್ಲ. ಇಂದು ಹೊಲದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ದಿನಕ್ಕೆ ಕಡಿಮೆ ಎಂದರೂ 600 ರೂಪಾಯಿಗಳನ್ನು ಕೊಡುತ್ತಾರೆ. ಆದರೆ ಆಶಾಗಳಿಗೆ ಮಾತ್ರ ತಿಂಗಳಿಗೆ 6-7 ಸಾವಿರ. ಇಷ್ಟರಲ್ಲಿಯೇ ಜೀವನ ನಡೆಸುವುದು ಹೇಗೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಆದ್ರೆ ಇವತ್ತು ಯಾಕೆ ಅವ್ರು ಕಾಂಗ್ರೆಸ್ ಘೋಷಣೆ ಈ ರೀತಿ ಮಾತು ಬರೆಯಕತ್ತಾರ ತಿಳಿವಲ್ಲ ನನಗೆ, ತಿಳಿವಲ್ಲ ನನಗೆ. ಇದು ಯಾರಿಗೆ ಕೊಟ್ಟ ಮಾತದು? ನಿಮ್ಮ ತಾಯಂದ್ರಿಗೆ ಕೊಟ್ಟ ಮಾತ, ನಿಮ್ಮ ತಂಗಿ ಕೊಟ್ಟ ಮಾತ, ನಿಮ್ಮ ಅಕ್ಕ ಕೊಟ್ಟ ಮಾತ, ನಿಮ್ಮ ಹೊರ ತಾಯಿ ಕೊಟ್ಟ ಮಾತ ಇದು. ಇದನ್ನ ನೀವು ಇದನ್ನ ಮರಿತೀರ ಅಂತ ಹೇಳಿದ್ರೆ ಯಾವ್ದು ಏನ್ ಮತ್ತೆ ಸಾಧನೆ ಮಾಡೋದ್ರಲ್ಲಿ ನೀವು? ನೀವು ಗ್ಯಾರಂಟಿ ಕೊಟ್ರೆ ಪ್ರಶ್ನೆ ಇಲ್ಲ. ಗ್ಯಾರಂಟಿ ದುಡಿದವರು ಸಿಗ್ತೈತಿ, ದುಡ್ಲಾರ್ದವ್ರು ಸಿಗ್ತೈತಿ. ಅದು ನಿಜವಾಗ್ಲೂ ಕೂಡ ಒಂದು ಆರೋಗ್ಯ ಇರ್ಬೋದು, ಹೆಣ್ಣು ಮಕ್ಕಳ ಬಾಣೆತನ ಇರ್ಬೋದು. ಬಾಣೆತನ ಅಂತೂ ಬಹಳ ಡೇಂಜರಸ್, ಅದು ಗೊತ್ತಿರಲಿ ನಿಮಗೆಲ್ಲ. ಇವತ್ತಿನ ಕಾಲದ ಸಿಸೇರಿಯನ್ ಹಾಕತ್ತೇವಲ್ಲ ದವಾಖಾನೆಗೆ ಹೋದ್ರೆ. ಆದ್ರೆ ಆಶಾ ಕಾರ್ಯಕರ್ತರು ನೀವೆಲ್ಲ ಅಲ್ಪ ಸ್ವಲ್ಪ ಜ್ಞಾನವನ್ನು ಪಡ್ಕೊಂಡು ಕೆಲವು ಒಣ ಕೇಳ್ತೀನಿ ನಾನು, ಆಶಾ ಕಾರ್ಯಕರ್ತರು ಬಂದು ಸುಳಿತ ಬಾಣೆತನ ಅಂತ ಹೇಳಕತ್ತಾರ ಅವ್ರು. ಇದಕ್ಕಿಂತ ಹೆಚ್ಚು ಒಳ್ಳೆ ಕಾಯಕ ಏನ್ ಮಾಡ್ಬೇಕು ಹೇಳ್ರಿ? ಒಬ್ಬ ಬಾಣೆತನ ಆಗ್ತಕ್ಕಂಥ ಹೆಣ್ಮಕ್ಳು ಜೀವ ಉಳಿಸ್ಬಿಟ್ರೆ ಸುಳಿದ ಬಾಣೆತನ ಆತಂದ್ರ ಅದಕ್ಕೆ ದೊಡ್ಡ ಕೆಲಸ ಮಾಡುವಂಥದ್ದು ಏನೋ ಜಗತ್ತಾಗ ಇಲ್ಲ ಅಂತ ತಿಳ್ಕೊತೀನಿ ನಾನು. ಇದೆಲ್ಲ ಮಾಡಿ ಕೊಡುವಂತ ಪಗಾರ ಎಷ್ಟು? ಪಗಾರ ಎಷ್ಟು? ತಿಂಗಳಿಗೆ 6ರಿಂದ 7,000 ಒಳಗ. 5,000 ನೋಡ್ರಿ, ಏನ್ ಮಾಡುದು? ತಿಂಗಳಿಗೆ 30 ದಿವಸ 5,000 ಏನು? ನಮ್ಮ ಊರಾಗ ಉಳ್ಳಿಗಡ್ಡೆ ಹಚ್ಚಾಕ ಒಂದ್ ದಿವ್ಸಕ್ಕೆ 1,000 ರೂಪಾಯಿ ತಗೋತಾರೆ ಹೆಣ್ಮಕ್ಳು. ಅಂದ್ರೆ ತಿಂಗಳಿಗೆ 30,000 40,000 ರೂಪಾಯಿ ಬರೀ ಉಳ್ಳಿಗಡ್ಡೆ ಹಚ್ಚಿ ಕಳಿಸ್ತಾರ ಅವ್ರು. ಇನ್ನು ಉಳ್ಳಿಗಡ್ಡೆ ಹಚ್ಚವ್ರು ಕೈಯಾಗಿದ್ದವ್ರು ಕನಿಷ್ಠ ಒಂದು 500-600 ಪಗಾರ ತಗೋತಾರ. ಅಂದ್ರೆ ತಿಂಗಳಿಗೆ 15,000 ಅವ್ರಿಗೆ ಕೊಡ್ತಾರೆ ಕೈಯಾಗಿದ್ದವ್ರಿಗೆ. ಇದನ್ನ ಹೇಳುವಂತದ್ದು ಇದು. ಗಂಡ್ಮಕ್ಳು ಬರ್ತಾ ಇದ್ದಾರೆ ಎಮರ್ಜೆನ್ಸಿ ನಂತರ ಕಾಂಗ್ರೆಸ್ಸಿನ ದುರಾಡಳಿತವನ್ನ ವಿರೋಧ ಮಾಡಿ ಜಯಪ್ರಕಾಶ್ ನಾರಾಯಣರ ಸಮಾನತೆಯ ಹೋರಾಟದಲ್ಲಿ ಪಾಲು ಕೊಡ್ಬೇಕಲ್ಲ ನೀವು ಇಲ್ಲಿ. ನೀವೇ ಹೇಳಿದ್ರಿ, ಇನ್ನು ಬಾರವಾಗಿ 10,000 ಕೊಡ್ತೇವೆ ಅಂತ ಘೋಷಣೆ ಮಾಡಿರಿ ಫ್ರೀಡಂ ಪಾರ್ಕ್ನಾಗ. ಮಹಾರಾಷ್ಟ್ರ ರಾಜ್ಯದ 8 ತಿಂಗಳಾಯ್ತು ಬಜೆಟ್ ಹೇಳಿರಿ, ಆಗುದಿಲ್ಲ ಅದು. ಇದೊಂದು ದೇವ ಬಸವಣ್ಣವ್ರು ಒದಗಿಸ್ಕೊಟ್ಟ ಸೇವೆ ಮಾಡಕ್ಕಿದ್ರ ಇದು ಪುಣ್ಯದ ಕೆಲಸ. ನಿಮ್ಮ ಜೀವನದಾಗ ಏನೇ ಮಾಡಿರ್ಬೋದು, ಆದ್ರೆ ಯಾವ ನೀವು ಪುಣ್ಯ ತಪ್ಪಾಗಿಲ್ಲ. ಆಶಾ ಕಾರ್ಯಕರ್ತರು ನೀವೇ ಹೇಳಿದಾಗ 10,000 ಮಾಡ್ಲಿಕ್ಕೆ ಬಯಸ್ತೀನಿ ನಿಮ್ಮ ಪರವಾಗಿ ನಾವು. ಇದು ಆಗ್ಬೇಕಾಗಿದೆ, ಇದು ಆಗ್ಬೇಕಾಗಿದೆ. ಯಾರು ಏನ್ ಮಾಡಕತ್ತ ಸಮಾಜದಾಗ ಗೊತ್ತಾಗ್ತಾ ಇಲ್ಲ. ಯಾರಿಗೆ ಬೆಲೆ ಕೊಡ್ಬೇಕು, ಏನ್ ಮಾಡ್ಬೇಕು ನೋಡಿದೆ. ನಾ ಬೈತೀನಿ ಸುಮ್ಮನೆ ಯಾಕೆ ಹೊಕ್ಕಿರುವ ಸುಮ್ ಬಿಟ್ಟು ಮನೆ ಕೆಲಸ ಮಾಡಿರ್ತಿಲ್ಲ ಸುಮ್ಮನೆ ಹೋಗಿ. ಅದು ವೇಳೆ ಸರಿಯಾಗ ಮಾತು ಕೊಟ್ಟ ನಡೆದ್ರೆ ಮಾಡ್ಲಿಕ್ಕೆ ಕೆಲಸನೇ ಬಿಟ್ಟು ಬಿಡಿ. ಏನಾಗುತ್ತೆ ಮಗಂದ ನೀವು ಸಾಯ್ತೀರ? ನಿಮ್ ಜೊತೆ ಗತಿನೇ ಇಲ್ಲ. ಕೃಷಿ ಕೃಷಿ ಅಂತ ಪುಣ್ಯ ಕೆಲಸ ಯಾವುದೂ ಇಲ್ಲ. ಕೃಷಿ ಒಕ್ಕಲ್ತನ ಯಾರು ಆರು ಸಂಸ್ಥೆ ಮಾಡಕತ್ತೈತಿ. ಯಾರು ಮಾಡಕತ್ತಾರ? ಧರ್ಮಸ್ಥಳ ಸಂಸ್ಥೆ ಮಾಡಕತ್ತೈತ್ರಿ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಹೆಂಡತಿ ಕೂಡಿ ಇದು ಸರ್ಕಾರ.
ಒಂದು ಅಭೂತಪೂರ್ವ ಪ್ರತಿಭಟನೆಯನ್ನ ಮಹಿಳೆಯರು ಬೀದಿ ಮೇಲೆ ನಿಂತು ಅತ್ಯಂತ ಯಶಸ್ವಿ ಹೋರಾಟನ ಕಟ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಒಬ್ಬರೇ ಒಬ್ರು ಬಂದು ಸೌಜನ್ಯಕ್ಕಾದ್ರೂ ಒಂದು ಮನವಿ ಪತ್ರನ ಸ್ವೀಕರಿಸಿಲ್ಲ. ಇದು ಅತ್ಯಂತ ಮಹಿಳಾ ವಿರೋಧಿ ಸರ್ಕಾರ, ಆಶಾ ಕಾರ್ಯಕರ್ತರ ವಿರೋಧಿ ಸರ್ಕಾರ ಅಂತೇಳಿ ನಾವು ಸಂಘಟನೆಯಿಂದ ತೀವ್ರವಾಗಿ ವಿರೋಧಿಸ್ತೇವೆ. ಸಮಸ್ತ ಆಶಾ ಕಾರ್ಯಕರ್ತರೇ, ಪ್ರತಿಭಟನೆ, ಚಳವಳಿ, ಹೋರಾಟ ಪ್ರತಿಯೊಬ್ಬರ ಹಕ್ಕು. ಕಳೆದ ಜನವರಿ ತಿಂಗಳಲ್ಲಿ ಫ್ರೀಡಂ ಪಾರ್ಕ್ದಲ್ಲಿ 40,000 ಆಶಾ ಕಾರ್ಯಕರ್ತರು ಅಹೋರಾತ್ರಿ ಪ್ರತಿಭಟನಾ ಧರಣಿ ಪ್ರಾರಂಭಿಸಿದಾಗ ಸ್ವತಃ ಈ ನಾಡಿನ ಮುಖ್ಯಮಂತ್ರಿ ಅವರು ಅಧಿಕಾರಿಗಳ ಜೊತೆ ಸಭೆ ಮಾಡಿ ನಮ್ಮ ಮಾರ್ಚ್ ಬಜೆಟ್ ಆದ್ಮೇಲೆ ಏಪ್ರಿಲ್ 1ರಿಂದ ನಿಮಗೆ 10,000 ಗೌರವಧನವನ್ನ ಕೊಟ್ಟೇ ಕೊಡ್ತೇವೆ, ನೋಡ್ದಂಗೆ ನಡೆದೇ ನಡೀತೇವೆ ಅಂತೇಳಿ ಬಹಳ ದೊಡ್ಡ ಭಾಷಣ ಮಾಡಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಇವತ್ತು ಆಗಸ್ಟ್ ತಿಂಗಳ ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿನೂ ಕೊಟ್ಟಿಲ್ಲ, ಗೌರವಧನ ಹೆಚ್ಚಳ ಮಾಡಿಲ್ಲ. ಇಂಥ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರದ ವಿರುದ್ಧ ಬಹಳ ಅಭೂತಪೂರ್ವ ಈ ಅಹೋರಾತ್ರಿ ಹೋರಾಟನ ಮುಂದುವರಿಸ್ತೇವೆ. ಈ ಪ್ರತಿಭಟನಾ ಧರಣಿಯನ್ನು ಉದ್ದೇಶಿಸಿ ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಬಿಜಾಪುರ ಜಿಲ್ಲಾ ಕಾರ್ಯದರ್ಶಿಗಳಂತ ಶಿವಬಾಳಮ್ಮರು ಮಾತಾಡಬೇಕು ಅಂತೇಳಿ ಆಶಾ ಸಂಘಟನೆಯ ಪರವಾಗಿ ಕೇಳ್ಕೊತಾರೆ.
ಕೊಡ್ಲಿಲ್ಲ. ಅದೇ ಬಿಸಿ ಊಟದವ್ರಿಗೆ ಮತ್ತೆ ಅಂಗನವಾಡಿಯವ್ರಿಗೆ 1,000 ರೂಪಾಯಿ ವೇತನ ಇದು ನಿಗದಿ ಮಾಡ್ಯಾರ. ಅವ್ರ ಜೊತೆ ನಮಗೂ 1,000 ರೂಪಾಯಿ ಮಾಡಿದ್ರು, ಆದ್ರೂ ಅದನ್ನ ಬಿಡುಗಡೆ ಮಾಡಿಲ್ಲ. ಯಾಕಂದ್ರ ಅವ್ರ ಅಂಗನವಾಡಿಯವ್ರಿಗೆ ಬಿಸಿ ಊಟದವ್ರ ಜೊತೆ ನಮಗೂ ಮಾಡ್ಬೇಕಿತ್ತಲ್ಲ, ಮಾಡಿಲ್ಲ. ಯಾಕಂದ್ರ ಈಗ ಎಲ್ಲ ನೀವು ಆಶಾ ಕಾರ್ಯಕರ್ತ 10,000 ರೂಪಾಯಿ ವೇತನ ಗಳಿಸತ್ತೀರಿ ಅಂತ ಹೇಳಿ ನಾಲ್ಕನೇತೆ ಐದನೇತೆ ಅದನ್ನು ತೆಗಿತಾರ. ಮತ್ತೆ ಕೇಳ್ಯಾರ ನಾಲ್ಕನೇತೆ ಐದನೇತೆ ಅಂತ ನಮಗ್ ಕೇಳಿಲ್ಲ. ಈ ಮುಂದೆ ನಮ್ಮ ಆಶಾಗಳು ನಾಲ್ಕನೇತೆ ಐದನೇತೆ ಕಲ್ತಾರ, 60 ವಯಸ್ಸು ಆದ್ಮೇಲೆ ಅವ್ರನ್ನ ತೆಗಿಲಿ. ಮುಂದೆ ಡಿಗ್ರಿ ಎಲ್ಲ ತಗೊಳ್ಳಿ, ಡಾಕ್ಟರ್ BSc ಕಲ್ತವ್ರು ತಗೊಳ್ಳಿ, ಯಾರು ಬೇಕಾದವ್ರು ತಗೊಳ್ಳಿ. ಮೊದ್ಲು ಆಶಾಗಳು ನಾಲ್ಕನೇತೆ ಐದನೇತೆ ಇದ್ದವ್ರು ನೀವು ಆಶಾಗಳು ನಾಲ್ಕನೇತೆ ಕಲ್ತಿರ್ ಬ್ಯಾಡ ಅಂದಾರ.
ಅಂದಿಲ್ಲ. ಬರೇ ಆಶಾ ಬರೀವಾ 2 ತಾಸು ಕೆಲಸ ಮಾಡ್ರಿ, ಉಳ್ಕದೆಲ್ಲ ನಿಮ್ಮ ಮನ್ಯಾಗ ಇರಿ ಅಂದಾರ. ಈಗ 2 ತಾಸು ನಮ್ಮ ಮನ್ಯಾಗ ಇರ್ತೀವಿ, 22 ತಾಸು ಕೆಲಸ ಮಾಡ್ತೀವಿ. ಯಾರು ಅದನ್ನ ಕೇಳ್ತಾರ ನಮ್ದು? ಯಾರ ಹೆಂಡ್ರು ಮಕ್ಳು ನಮ್ಗೆ ಯಾರಿಲ್ಲ. ಹೆಂಡ್ರು ಮಕ್ಳು ಇದ್ರು 8 ತಾಸು ಅವ್ರ ಬಲ್ಲಿ ಇರ್ತೀವಿ. ನಮ್ದೇನು ಸಂಸಾರ ಯಾವ್ದಾಗೈತಿ? ನಮ್ ದವಾಖಾನೆ ನಮ್ ಸಂಸಾರ ಆಗೈತಿ. ಮತ್ತ ನಮ್ಮ ಮನೆ ಏನಾಗೈತಿ? ಕೆಲಸ ಮಾಡೋದಾಗೈತಿ. ಅದನ್ನ ಯಾರು ವಿಚಾರಿಸ್ತಾರನ? ಇವ್ ಮತ್ತೆ ಏನ್ ಮಾಡ್ಬೇಕು? ಆಶೆ ಒಂದಾಗಬೇಕು. ಏನು ಆಕಿ ಹೋತ ಬೇಡ, ಆಕಿದಿಂದ ಆತತಿ, ನಂದೇನ್ ಆತತಿ ಅಂತ ಕೇಳ್ತೀರಿ. ಎಲ್ಲರೂ ಒಂದಾರಿ ಹೋದ್ರ ಎಲ್ಲರೂ ಕೂಡ ಹೋಗೋಣ, ಇದ್ರ ಎಲ್ಲರೂ ಕೂಡ ಇರುನು. ಇಲ್ಲಿ ಐದನೇ ಕಲ್ತವ್ರು ಅಲ್ಲೇ ಇರುನು, ಸೆಕೆಂಡ್ ಇಯರ್ ಕಲ್ತವ್ರು ಅಲ್ಲೇ ಇರುನು. ಹೋದ್ರ ಎಲ್ಲಾ ಆಶಾ ಮನ್ಯಾಗ ಕುಂಡ್ರುನು, ಹೋದ್ರ ಕೆಲ್ಸಕ್ಕೆ ಎಲ್ಲರೂ ಕೂಡ ಮಾಡೋನು. ನೀವು ಬೇಕಾದ್ರೆ ಅಯ್ಯ ನಾನ್ ತೆಗಿತಾರ ತೆಗೆದ್ಲು ಅದ್ ಹಂಗ್ ಮಾತಾಡ್ಬಾರ್ದು. ಎಲ್ಲರೂ ಒಂದೇ ಇರ್ಬೇಕು. ಯಾಕಂದ್ರೆ ನೀವು ನಮ್ ಕೂಡ ಕೂಡಿ ಕೆಲಸ ಮಾಡಿವಂದ್ರ ನೀನು ಒಬ್ಬಾಕಿನ ತೆಗೆದ್ರೆ ನಮ್ಗೆ ಎಷ್ಟು ಇದು ಆತತ್ ಗೊತ್ತೇನ? ಹಂಗಾದ್ರ ನೀವು ಆಶಾ ಒಂದಾರಿ. ಯಾಕ ನೀವು ಬರ್ಲಾಕ ಏನಾತತ್ ನಿಮ್ಗೆ ಹೋರಾಟಕ್ಕ ಬರ್ಬೇಕು. ನಮ್ಗೆ ಯೂನಿಯನ್ ಐತಿ, ಯೂನಿಯನ್ದವ್ರದಿಂದ ನಾವ್ ಬೇಕಾದ್ ಮಾಡ್ಕೊಂಡಿವ್. ನಾ ಅದೇ ಫಸ್ಟ್ ಟೈಮ್ ಆಶಾ ಆಗಿ ಬಂದಿದ್ನಿ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿದ್ದಿಲ್ಲ. ನಾ ಫಸ್ಟ್ ಬಂದಾಗ ಹೋರಾಟಕ್ಕೆ ಬರ್ಬೇಕಂದ 3,500 ರೂಪಾಯಿ ಮಾಡ್ಕೊಂಡ ಬೆಂಗಳೂರಿನಿಂದ ನಾವ್ ಇಲ್ಲಿ ಒನ್ವಾಡಕ್ ಬಂದೀವಿ. ಈ ನಿಮ್ ಯೂನಿಯನ್ ಬೆಟ್ಟ ಈ ಸಲ 10,000 ಮಾಡ್ತೀವಿ, ಮುಂದಿನ 20 ಮಾಡ್ಕೊಂಡೇ ಮಾಡ್ಕೋತೀವಿ ಅನ್ನೋ ಗ್ಯಾರಂಟಿ ನಮ್ಮಲ್ಲಿ ಐತಿ. ಅದ್ರದಿಂದ ಆಶಾ ಒಂದಾರಿ ಮೊದಲು. ಆಶಾ ಒಂದಾದ್ರೆ ಬೆಕ್ಕಾದ್ ಮಾಡ್ಬೋದು. ನಾವ್ ಮನೆ ನಮ್ ಬೆಕ್ಕಾದ್ರೆ ಹೊರಗ್ ಪರ್ಸನಲ್ ಬೆಕ್ಕಾದಿರ್ಲಿ, ನಮ್ ಕೆಲಸ ಕೆಲಸ ಕೆಲಸನೇ ಮಾಡಿ ತೋರ್ಸ್ಬೇಕು.
ಹೇಳ್ರಿ, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಮ್ಮ ಕಂಟಿ.
14 3 ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಎಲ್ಲ ಜಿಲ್ಲೆ, ಕರ್ನಾಟಕದ ಎಲ್ಲ ಜಿಲ್ಲೆಗಳು ಪ್ರಮುಖವಾದಂತ ಆಶಾ ಕಾರ್ಯಕರ್ತರ ಏನ 10,000 ಕನಿಷ್ಠ ವೇತನ ಬೇಕು, ನಿರ್ದಿಷ್ಟ ವೇತನ ನಮಗ್ ಬೇಕು ಅಂತಕ್ಕಂತ ನ್ಯಾಯಯುತವಾದಂತ ಬೇಡಿಕೆಯನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಏನ ಧರಣಿ, ಅಹೋರಾತ್ರಿ ಧರಣಿಗಿಳಿದಿದ್ದೀರಿ. ಇದು ಅತ್ಯಂತ ನ್ಯಾಯಯುತವಾದಂತ ಹೋರಾಟ. ಈ ಹೋರಾಟಕ್ಕೆ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವಿಜಯಪುರ ಜಿಲ್ಲಾ ಸಮಿತಿಯ ಪರವಾಗಿ ತಮಗೆಲ್ಲ ಕೂಡ ಕ್ರಾಂತಿಕಾರಿಗರ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ನಿನ್ನೆ ಕೂಡ ನಿಮ್ಮ ಹೋರಾಟದಲ್ಲಿದ್ದೆ. ಸುಮಾರು ಜನ ಆಶಾ ಕಾರ್ಯಕರ್ತೆಯರು ಮಳೆಯಲ್ಲಿ ದೂರದ ಹಳ್ಳಿಗಳಿಂದ ಇಂಥ ಒಂದು ನಿಮಗ ಅನ್ಯಾಯ ಆಗ್ಯದ, ನಮ್ಮ ನ್ಯಾಯಯುತವಾದಂತ ಬೇಡಿಕೆ 10,000 ಈಡೇರಬೇಕು. ಮತ್ತು ಇನ್ನೊಂದು ಕಡೆ ಮೌಲ್ಯಮಾಪನ ಏನ್ ಮಾಡ್ತಾ ಇದ್ದಾರ, ಯಾಕಂದ್ರ ಆಶಾ ಸಾಫ್ಟ್ ಅನ್ನೋದೇ ನಿಮಗೆ ಸರಿ ಇಲ್ಲ. ಆಶಾ ಸಾಫ್ಟ್ ದಾಖಲಾತಿ ಇವತ್ತು ನೆಟ್ವರ್ಕ್ ಸಮಸ್ಯೆಗಳಿರೋದ್ರಿಂದ ನೀವು ಅದನ್ನ ಆ ಒಂದು ಆಶಾ ಸಾಫ್ಟ್ ಇಟ್ಕೊಂಡು ನಿಮ್ಮ ಮೌಲ್ಯಮಾಪನ ಮಾಡಿ ನಿಮ್ಮನ್ನ ಆಶಾ ಸ್ಥಾನದಿಂದ ಕೆಳಗಿಳಿಸಕ್ ನೋಡ್ತಾ ಇದ್ದಾರ, ತೆಗೆದು ಹಾಕ್ತಾ ಇದ್ದಾರ. ಆ ಬೇಡಿಕೆ ಕೂಡ ಸರಿಯಾದಂತದಿಲ್ಲ. ಇವತ್ತು ಇನ್ನೊಂದು ಬೇಡಿಕೆ ಕೂಡ ನೀವು ನ್ಯಾಯಯುತವಾಗಿ ಇಟ್ಕೊಂಡಿದ್ದೀರಿ. ನೀವು ಆಶಾ ವೃತ್ತಿಯಿಂದ ನಿವೃತ್ತಿ ಹೊಂದಿದ ತಕ್ಷಣ ಕೂಡ ನಿಮಗೆ ಇಡಗಂಟು ಕೊಡಬೇಕು. ಸುಮಾರು ಇದರಲ್ಲಿ ನೀವು ಮೊದಲಿಂದ ಕೂಡ ಆಶಾ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸ್ತಿದ್ದೀರಿ. 17 ವರ್ಷಗಳಿಂದ ಈ ಒಂದು ಹೋರಾಟದಲ್ಲಿ ಕಾರ್ಯನಿರತರಾಗಿದ್ದೀರಿ. ನೀವು ನಿಮ್ಮ ಆಶಾ ಕೆಲಸದಲ್ಲಿ ಮುಂದುವರೆದಿದ್ದೀರಿ. ಬಟ್ ನಿಮಗ ನಿವೃತ್ತಿ ಆದಿಂದ ನಿಮ್ಮದೇ ಆದಂತ ಒಂದು ಇಲಾಖೆಯಿಂದ ಸೇವೆ ಸಲ್ಲಿಸಿ ಹೊರಗೆ ಬಂದಾಗ ನಿಮಗೆ ಇಡಗಂಟು ಕೊಡಬೇಕಾಗಿದ್ದು ಕೂಡ ನ್ಯಾಯಯುತದಂತ ಬೇಡಿಕೆ. ಸೊ.